ನಮಸ್ಕಾರ ಕಣ್ರಿ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ.
ಪಪ್ಪಿ ಇದು ಆಯುಷ್ ಮಲ್ಲಿ ಅವರು ಆ್ಯಕ್ಷನ್ ಕಟ್ ಹೇಳಿರೋ ಸಿನಿಮಾ. ಇದರಲ್ಲಿ ಕತೆ ಏನಪ್ಪ ಅಂದರೆ, ನಾರ್ತ್ ಕರ್ನಾಟಕದಿಂದ ಬೆಂಗಳೂರಿಗೆ ಹೊಟ್ಟೆಪಾಡಿಗೆ ಬಂದ ಒಂದು ಪುಟ್ಟ ಫ್ಯಾಮಿಲಿ ಹೇಗೆ ಬೆಂಗಳೂರಲ್ಲಿ ಸರ್ವೈವ್ ಆಯಿತು, ತದನಂತರ ಅವ್ರ ಫ್ಯಾಮಿಲಿಯಲ್ಲಿ ಈ ಪಪ್ಪಿ ಅನ್ನೋ ನಾಯಿ ಹೇಗೆ ಸಿಕ್ತು, ಯಾಕೆ ಸಿಕ್ತು ಅನ್ನೋದೇ ಈ ಸಿನಿಮಾದ ಕತೆ. ಮೊದಲನೇದಾಗಿ ನಾನು ಈ ಸಿನಿಮಾ ನೋಡೋಕ್ಕೆ ಮೈನ್ ರೀಸನ್ ಆ ಟ್ರೈಲರ್ ಕಟ್. ಟ್ರೈಲರ್ ನೋಡಿ ಸಖತ್ತಾಗಿದೆ ನೋಡೋಣ ಅಂತಿದ್ದೆ. ಕೊನೆಗೂ ಈ ಸಿನಿಮಾ ನೋಡಿದೆ, ನನಗಿಷ್ಟ ಆಯಿತು. ಮೊದಲನೇದಾಗಿ ನನಗಿಷ್ಟ ಆಗಿದ್ದು ಈ ಸಿನಿಮಾದ ಹಾನೆಸ್ಟ್ ಎಫರ್ಟ್. ಆ್ಯಕ್ಟರ್ಗಳನ್ನ ಇಟ್ಕೊಂಡು ಸಿನಿಮಾ ಮಾಡೋದು ಒಂದು ರೀತಿ, ಆದರೆ ಇಲ್ಲಿರೋರೆಲ್ಲ ನಾನ್ ಆ್ಯಕ್ಟರ್ಗಳೇ. ಬಟ್ ಸಿನಿಮಾ ನೋಡ್ತಿದ್ದ ಅಷ್ಟು ಹೊತ್ತು ಅವ್ರು ಯಾರು ನಾನ್ ಆ್ಯಕ್ಟರ್ಗಳು ಅನಿಸದೆ ಜೀವಿಸಿದ್ದಾರೆ. ಮುಖ್ಯವಾಗಿ ಪರ್ಷಿಯಾ ಅನ್ನೋ ಆ ಹುಡುಗ ಇಡೀ ಸಿನಿಮಾ ಆವರಿಸಿಕೊಂಡಿದ್ದಾನೆ ಅಂದರೆ ತಪ್ಪಾಗಲ್ಲ. ಅದು ಡೈರೆಕ್ಟರ್ ಅವರಿಗೋಸ್ಕರ ಒಂದಷ್ಟು ಅಡ್ಯಾಪ್ಟ್ ಮಾಡ್ಕೊಂಡ್ರು ಇಲ್ಲ ಆರ್ಟಿಸ್ಟ್ಗಳಲ್ಲಿ ಫ್ಲೋ ಅಲ್ಲಿ ಹೋದ್ರೋ ಗೊತ್ತಿಲ್ಲ, ಸಖತ್ತಾಗಿದೆ. ನಮ್ಮ ಮಣ್ಣಿನ ಕತೆ, ನಾನ್ ಆ್ಯಕ್ಟರ್ಗಳು ಅಂದಾಗ ಒಂದು ಕಿಂಚಿತ್ತು ಭಯವಿತ್ತು. ಅವೆಲ್ಲವನ್ನು ಒದ್ದು ಓಡಿಸಿ ಎರಡು ಅವರ್ ನಮ್ಮೂರು ನಮ್ಮೂರು ಜನರ ಜೊತೆ ಕೂತಷ್ಟೇ ಮಜಾ ಕೊಡ್ತು, ನಗಿಸ್ತಾ ನೆಲೆಸೋ ಸಿನಿಮಾ. ಈ ಥರದ ಇಂಡಿಪೆಂಡೆಂಟ್ ಸಿನಿಮಾಗಳಿಗೆ ಸರಿಯಾದ ಸೋಲ್ ಮತ್ತು ಪರ್ಫೆಕ್ಟ್ ಸಿಂಕ್ ಸಿಗೋದು ವಸಿ ಕಷ್ಟ. ಅದಕ್ಕೆ ಕಾರಣಗಳು ಹಲವು, ಆದರೆ ಅವೆಲ್ಲ ಇಲ್ಲಿ ಪರ್ಫೆಕ್ಟ್ ಆಗಿ ಸಿಂಕ್ ಆಗಿವೆ ಡೈರೆಕ್ಟರ್ ವಿಷನ್ಗೆ, ವಿತ್ ಸಿಂಕ್ ಸೌಂಡ್ ಆಲ್ಸೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.
ನೋಡಿ, ಗೋವಿಂದ ಗೋವಿಂದ ಅನ್ನೋ ಒಂದು ಆ್ಯಪ್ ಇದೆ. ಆ್ಯಪಲ್ಲಿ ನೀವು ಜಸ್ಟ್ ಗೇಮ್ ಆಡಬೇಕು, ಅಮೌಂಟ್ ಇದು ಮಾಡಬೇಕು. ನೀವು ಯಾವ ಗೇಮ್ ಆಡ್ತೀರಾ, ಎಷ್ಟು ಅಮೌಂಟ್ ಹಾಕ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ದುಡ್ಡು ಡಬಲ್ ಆಗ್ತಾ ಹೋಗುತ್ತೆ. ನಿಮ್ಮನ್ನ ಕೋಟಿ ಕುಲ ಮಾಡೋ ಜವಾಬ್ದಾರಿ ನಂದು.
ಎಸ್, ನಡೀರಿ ಬ್ರೋ.
ಬನ್ನಿ.